ನಮಸ್ಕಾರ ವೀಕ್ಷಕ ಬಂಧುಗಳೇ, ಮುಜರಾಯಿ ಇಲಾಖೆಗೆ ಸೇರಿರುವಂತಹ ಬನಶಂಕರಿ ದೇವಾಲಯದಲ್ಲಿ ಶೀಲಾ ಅನ್ನುವಂತ ಮಹಿಳೆ ಏನು ಕೆಲಸ ಮಾಡ್ತಿದ್ದಾರೆ. ಸ್ವೀಪರ್ ಆಗಿದ್ದಂತ ಮಹಿಳೆಗೆ ಪದೋನ್ನತಿ ಕೊಟ್ಟಿದ್ದಾರೆ. ಟೆಂಪಲ್ ಎಂಪ್ಲಾಯೀಸ್ಗೆ ಪದೋನ್ನತಿ ಅನ್ನೋದೇ ಇಲ್ಲ. ಹಿಂದೆ ಶ್ರೀಧರ್ ಅಂತ ಯಾರಿದ್ರು, ಅರ್ಥಾತ್ ಈಗ ಮೂರು ಜನ ಸಹಾಯಕ ಅರ್ಚಕರು ಇವತ್ತು ದೊಡ್ಡ ಪ್ರಶ್ನೆ ಆಗಿದ್ದಾರೆ ಇಡೀ ಇಲಾಖೆಗೆ. ವಾಮ ಮಾರ್ಗದಲ್ಲಿ ಬಂದು ಭ್ರಷ್ಟಾಚಾರದ ಭಂಡಾರವನ್ನೇ ತಲೆ ಮೇಲೆ ಇಟ್ಕೊಂಡು ಕೂತಿರುವಂತ ಆ ಅರ್ಚಕರನ್ನ ನೇಮಕಾತಿ ಮಾಡಿದಂತ ಶ್ರೀಧರ್ ಈ ಶೀಲಾ ಅವರನ್ನ ದುರುಪಯೋಗ ಪಡಿಸಿಕೊಂಡು ಪದೋನ್ನತಿ ಕೊಟ್ಟು ಇಡೀ ಮುಜರಾಯಿ ಇಲಾಖೆಯ ಭಂಡಾರವನ್ನೇ ನಿಶಾವಶೇಷಗೊಳಿಸ್ತಾ ಇದ್ದಾರೆ. ದಿನೇ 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 ಸೀರೆ, ಚಿನ್ನ ಏನ್ ಬೇಕು, ಕಾರ್ಯನಿರ್ವಾಹಕ ಅಧಿಕಾರಿ ಮತ್ತು ಅಧೀಕ್ಷಕರ ದೌರ್ಬಲ್ಯವನ್ನು ದುರುಪಯೋಗ ಪಡಿಸಿಕೊಂಡು ಮನಸ್ಸಿಗೆ ಬಂದಂಗೆ ಮಾಡ್ತಿದ್ದಾರೆ. ಕಳೆದ ಕಾರ್ಯನಿರ್ವಾಹಕ ಅಧಿಕಾರಿಗಳಿದ್ದಾಗ ಪತ್ರ ಕೊಟ್ಟಿದ್ದಾರೆ, ವಿತ್ ವಿಡಿಯೋ ಮಾಡಿ. ಆ ದೇವಾಲಯದ ಕಾರನ್ನು ದುರುಪಯೋಗ ಪಡಿಸಿಕೊಂಡು ಸರ್ಕಾರಿ ಕಾರ್ನಲ್ಲಿ ಏನೆಲ್ಲ ಅಪಚಾರ ಮಾಡಿದ್ರು ಅಂತ ನೀವು ಈಗಾಗಲೇ ನೀವೆಲ್ಲ ಜನ ಕೇಳಿದ್ದೀರಿ. ಇಷ್ಟೆಲ್ಲ ಕೇಳಿದ್ದರೂ ಕೂಡ ಕೇಂದ್ರ ಕಚೇರಿಯ ಅಧಿಕಾರಿಗಳು ಕಣ್ಣು ಮುಚ್ಚಿಕೊಂಡು ಏನೂ ಕೇಳಿಸಿಲ್ಲ ಅನ್ನೋ ರೀತಿಯಲ್ಲಿ ಹತ್ತಿಯನ್ನು ಕಿವಿಗಿಟ್ಕೊಂಡಿದ್ದಾರೆ ಅನ್ಸುತ್ತೆ. ಅದರ ಬಗ್ಗೆ ಚಕಾರ ಕೂಡ ಎತ್ತಿಲ್ಲ. ಎಂತೆಂತ ಸೂಕ್ಷ್ಮವಾದ ಆಪಾದನೆಗಳಿದೆ ಆ ಮಹಿಳೆದು, ಇದುವರೆಗೂ ಅದ್ರ ಬಗ್ಗೆ ಏನು ಗೊತ್ತಿಲ್ವೇನೋ ಅನ್ನೋ ಹಾಗಿದ್ದಾರೆ. ಈಗ ನಿನ್ನೆ ದಿವಸ ಮತ್ತೆ ತಿರ್ಗ ಕಾರಲ್ಲಿ ದುರುಪಯೋಗ, ಸರ್ಕಾರಿ ಕಾರ್ನಲ್ಲಿ ಅಸಭ್ಯ ವರ್ತನೆ ಮಾಡಿದ್ದಾರೆ. ನಿಮಗೆ ಯೋಗ್ಯತೆ ಇದ್ರೆ ನನ್ನ ಹತ್ರ ಕೂತ್ಕೊಳ್ಳಿ, ನಿನ್ನೆದು ಕೂಡ ವಿಡಿಯೋ ತೋರಿಸ್ತೀನಿ ಅವ್ರು ಏನೇನು ಅಪಚಾರಗಳು ಮಾಡಿದ್ದಾರೆ ಅಂತ. ದಯವಿಟ್ಟು ಮುಜರಾಯಿ ಇಲಾಖೆನ ಮುಜುಗರಗೊಳಿಸಬೇಡಿ. ಆಯುಕ್ತರು ದಯವಿಟ್ಟು ಗಮನಿಸಿ, ನಿಮ್ಮ ಕೆಲಸದ ಅಧಿಕಾರಿಗಳನ್ನ ಪ್ರಶ್ನೆ ಮಾಡಿ ಏನಕ್ಕೆ ಇಷ್ಟೆಲ್ಲ ಅಪವಾದಗಳು ಬರ್ತಿದೆ ಅಂತ. ಅದು ಅವ್ರೇನಾದ್ರೂ ತಪ್ಪಿಸ್ಕೊಳ್ಳುವಂತ ಪ್ರಯತ್ನ ಮಾಡಿದ್ರೆ ನನ್ನ ಜೊತೆ ಕೂತ್ಕೊಳ್ಳಿ, ನಾನು ವಿತ್ ವಿಡಿಯೋ ಕೊಡ್ತೀನಿ ನಿಮ್ಗೆ, ವಿಡಿಯೋ ರೆಫರೆನ್ಸ್ ಕೊಡ್ತೀನಿ. ಮುಂದಿನ ಸಂಚಿಕೆಯಲ್ಲಿ ಶ್ರೀನಿವಾಸ ಮೂರ್ತಿಯವರು ದೇವಾಲಯದಲ್ಲಿ ಎಷ್ಟೆಲ್ಲ ಅಪಚಾರಗಳು ಮಾಡ್ತಿದ್ದಾರೆ ಅಂತ ಅನ್ನೋದರ ವಿಸ್ತೃತ ವರದಿಯನ್ನ ನೋಡೋಣ ಬಂಧುಗಳೇ.